ನಮ್ಮ ಜಿಲ್ಲೆಯ, ಕದಂಬ ಕನ್ನಡ ಜಿಲ್ಲೆಯ ಅವಿಭಾಜ್ಯ ಅಂಗವಾದಂತಹ ಬನವಾಸಿಯನ್ನು ಮತ್ತು ನಮ್ಮ ಜಿಲ್ಲೆಯ ಅವಿಭಾಜ್ಯ ಅಂಗವಾದಂತಹ ಸಿದ್ದಾಪುರವನ್ನು ಅದೆರಡು ತೆಗೆದುಕೊಂಡು ಹೋಗಿ ಹೊಸದಾಗಿ Sagar ಜಿಲ್ಲೆ ಅಂತ ನಾವು ಮಾಡ್ತೇವೆ, ಆ Sagar ಜಿಲ್ಲೆಯ ಇದೆರಡು ತಾಲೂಕುಗಳನ್ನು ನಾವು ಮಾಡ್ತೇವೆ ಅಂತ ಹೇಳಿ ಹೊರಟಿರುವಂಥದ್ದು ಇದು ಹಾಸ್ಯಾಸ್ಪದವಾಗಿದೆ. ಇದನ್ನು ನಾವು ಖಂಡಿಸ್ತೇವೆ. ಬೇಳೂರು ಗೋಪಾಲಕೃಷ್ಣ ನೇತೃತ್ವದಲ್ಲಿ Sagar MLA ಅವರ ಮುಂದಾಳತ್ವದಲ್ಲಿ ಹಲವಾರು ಸಭೆಗಳು ಈಗಾಗಲೇ ಆಗಿದೆ ಅನ್ನುವಂಥ ಸುದ್ದಿ ಇದೆ. ನಾಳೆಯೂ ಕೂಡ ಸಿದ್ದಾಪುರದ ಬಾಲಭವನದಲ್ಲಿ ಒಂದು ಸಭೆ ಆಗ್ತಾ ಇದೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೇವೆ. ಇದೆಲ್ಲವೂ ಕೂಡ ತಪ್ಪು ನಿರ್ಧಾರ ಇರ್ಬೋದು ಮತ್ತು ಅದನ್ನು ನಾವು ಎಲ್ಲರೂ ಕೂಡ ಖಂಡಿಸ್ತೇವೆ ಮತ್ತು ನಾವು ಜನರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ಈಗಲಾದರೂ ಕೂಡ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡೋಣ. ನಮ್ಮ ಕೂಗು ಎಷ್ಟು ತೀವ್ರವಾಗಿರುತ್ತೋ ಅಷ್ಟು ಸ್ಪಷ್ಟವಾಗಿ ನಮ್ಮ ಜಿಲ್ಲೆ ಶೀಘ್ರವಾಗಿ ಘೋಷಣೆ ಆಗತ್ತೆ ಅನ್ನುವಂಥ ಒಂದು ಭಾವನೆಯಿಂದ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡಲೇಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಪ್ರತ್ಯೇಕ ಶಿರಸಿ ಜಿಲ್ಲೆ ಆಗಬೇಕು ಅಥವಾ ಕದಂಬ ಕನ್ನಡ ಜಿಲ್ಲೆ ಆಗಬೇಕು ಅಂಥೇಳಿ ನಿರಂತರವಾದಂತಹ ಹೋರಾಟ ಆಗ್ತಾನೇ ಇದೆ. ಅದು ಸಿದ್ದಾಪುರ ಇರ್ಬೋದು, ಶಿರಸಿ ಇರ್ಬೋದು, ಮುಂಡಗೋಡು ಇರ್ಬೋದು, ಬನವಾಸಿ ಇರ್ಬೋದು, ಎಲ್ಲ ಕಡೆಯೂ ಕೂಡ ಆ ಜಿಲ್ಲೆಯ ಕೂಗು ಮತ್ತೆ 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 ಕೇಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ಶುಭ ಸುದ್ದಿ ಇತ್ತು. ಕೇಂದ್ರ ಸರ್ಕಾರ ಡಿಸೆಂಬರ್ 31ರ ಒಳಗಡೆ ಒಂದು ಡೆಡ್ಲೈನ್ ಕೊಟ್ಟಿದೆ. ಯಾವ ಯಾವ ಹೊಸ ತಾಲೂಕು ರಚನೆ ಮಾಡಬೇಕು, ಯಾವ ಯಾವ ಜಿಲ್ಲೆ ರಚನೆ ಮಾಡಬೇಕು, ಆ ಪಟ್ಟಿಯನ್ನು ಕೊಡಿ ಅಂಥೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೇಳಿದೆ ಎಂಬಂತಹ ಒಂದು ವಿಷಯವನ್ನು ಕೇಳಿ ನಾವು ಕೂಡ ಸಂತೋಷಗೊಂಡಿದ್ದೆವು. ನಮಗೆ ಬಂದಂತಹ ಸುದ್ದಿ ಪ್ರಕಾರ ನಮ್ಮ ಶಿರಸಿ ಜಿಲ್ಲೆಯೂ ಕೂಡ ಅದರಲ್ಲಿದೆ. ನಮಗೂ ಕೂಡ ಅತಿ ಶೀಘ್ರವಾಗಿ ನಮ್ಮ ಜಿಲ್ಲೆ ಆಗತ್ತೆ ಅನ್ನುವಂಥ ಸಂತೋಷದಲ್ಲಿ ನಾವಿದ್ದರೆ, ನಮ್ಮ ಏನು ಹೋರಾಟ ಇದೆ, ಈ ಕದಂಬ ಕನ್ನಡ ಜಿಲ್ಲೆಯನ್ನು ಹೋರಾಟ ಏನಿದೆ, ಇದು ಪಕ್ಷಾತೀತವಾಗಿ ಇರುವಂಥ ಹೋರಾಟ, ಪಕ್ಷಾತೀತವಾದ ಸಂಘಟನೆ. ಮತ್ತು ವಿಶೇಷ ಅಂತಂದರೆ ಇವತ್ತು ಕೂಡ ನಮ್ಮ ಎಂ ಎಂ ಭಟ್ರು ಅವರಿಗೆ ಶಾಸಕರು ಕರೆ ಮಾಡಿದಾಗ ಅವರು ತೀವ್ರವಾಗಿ ಹೇಳಿ ಖಂಡಿಸಿದ್ದಾರೆ, ಇಲ್ಲ, ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ, ಯಾವ ಕಾರಣಕ್ಕೂ ಕೂಡ ಸಿದ್ದಾಪುರವನ್ನು ನಾವು Sagarಕ್ಕೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಇಲ್ಲಿ ಪಕ್ಷದ ವಿಚಾರ ಬರೋದೇ ಇಲ್ಲ. ನಾವೆಲ್ಲರೂ ಕೂಡ BJP ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇರೆ ವಿಚಾರದಲ್ಲಿ ನಾವು ಅಭಿವೃದ್ಧಿ ವಿಚಾರದಲ್ಲಿ ನಾವು ಎಷ್ಟೇ ಚರ್ಚೆ ಮಾಡಿದ್ರೂ ಕೂಡ ಜಿಲ್ಲೆ ಹೋರಾಟ ಅಂತ ಬಂದಾಗ ಅಥವಾ ನಮ್ಮ ಅಸ್ಮಿತೆಗೆ ಧಕ್ಕೆ ಬಂದಾಗ ನಾವೆಲ್ಲರೂ ಕೂಡ ಒಂದಾಗಿರ್ತೇವೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.